ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಮಾಹಿತಿ ಕೊಡಲಿಕ್ಕೆ ಬಂದಿದ್ದೇನೆ. ಏನಪ್ಪ ಅಂತಂದರೆ ಮೊಬೈಲ್ ಕ್ಯಾಂಟೀನ್. ಮೊಬೈಲ್ ಕ್ಯಾಂಟೀನ್ ಮಾಡಬೇಕು ಅಂತ ಯಾರಾದರೂ ಯೋಚನೆ ಮಾಡ್ತಾಯಿದ್ದರೆ ಅದಕ್ಕೊಂದು ಸಬ್ಸಿಡಿ ಪ್ರೋಗ್ರಾಮನ್ನು ಸರ್ಕಾರ ಕೊಡ್ತಾಯಿದೆ. ಆ ದೃಷ್ಟಿಯಲ್ಲಿ ಅದಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ನಾನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಫಾಸ್ಟ್ ಫುಡ್ ಮಾಡ್ತಕ್ಕಂಥ ಅಥವಾ ಮೊಬೈಲ್ ಕ್ಯಾಂಟೀನ್ ಮಾಡ್ತಕ್ಕಂಥ ವಾಹನಗಳನ್ನು ಖರೀದಿ ಮಾಡಲಿಕ್ಕೆ ಐದು ಲಕ್ಷದವರೆಗೆ ಸಬ್ಸಿಡಿಯೊಂದಿಗೆ ನಿಮಗೆ ವಾಹನವನ್ನು ಕೊಡಲಿಕ್ಕೆ ಸರ್ಕಾರ ತಯಾರಿದೆ. ಸೊ ಇದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದೆ. ಆ ಅರ್ಜಿಯನ್ನು ಪಡೆದುಕೊಂಡು ಹೇಗೆ ಅರ್ಜಿಯನ್ನು ಹಾಕಬೇಕು ಅಂತಕ್ಕಂಥದ್ರ ಬಗ್ಗೆ ನಾನಿಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ರಾಜ್ಯ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆ ಏನಿದೆ ಅದರ ವಿಶೇಷ ಘಟಕ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಒಂದು ತಿಂಗಳ ತರಬೇತಿಯನ್ನು ಕೊಟ್ಟು ಅದರೊಟ್ಟಿಗೆ ಮೊಬೈಲ್ ಕ್ಯಾಂಟೀನ್ ಮೂಲಕ ಫಾಸ್ಟ್ ಫುಡ್ ಕ್ಷೇತ್ರದಲ್ಲಿ ಸ್ವಂತ ಉದ್ದಿಮೆಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ವಾಹನ ಖರೀದಿ ಮಾಡಲಿಕ್ಕೆ ಸಬ್ಸಿಡಿಯನ್ನು ಪಡೆದುಕೊಳ್ಳಬಹುದು. ಅದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಮೊಬೈಲ್ ಕ್ಯಾಂಟೀನ್ ಖರೀದಿಗೆ ಯಾರೆಲ್ಲ ಸಹಾಯವನ್ನು ಪಡೆಯಬಹುದು, ಸಹಾಯಧನವನ್ನು ಪಡೆಯಬಹುದು, ಅರ್ಜಿಯನ್ನು ಸಲ್ಲಿಸಬಹುದು, ಅದಕ್ಕೆ ಕೊನೆಯ ದಿನಾಂಕಗಳು ಮತ್ತು ಮಿಕ್ಕೆಲ್ಲ ದಾಖಲಾತಿಗಳು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಸ್ವಂತ ಉದ್ದಿಮೆಯನ್ನು ಆರಂಭಿಸಬೇಕು ಅಂತಕ್ಕಂಥದ್ದು ಬಹಳಷ್ಟು ಯುವಕರು ಯುವತಿಯರ ಒಂದು ಕನಸಾಗಿರ್ತದೆ. ಆರ್ಥಿಕವಾಗಿ ನೆರವು ನೀಡುವ ಉದ್ದೇಶದಲ್ಲಿ ಸರ್ಕಾರದಿಂದ ಹಲವು ಸಬ್ಸಿಡಿ ಕಾರ್ಯಕ್ರಮಗಳು ಬರ್ತಾ ಇರ್ತವೆ. ಆ ಈ ಸಬ್ಸಿಡಿ ಆಧಾರಿತ ಯೋಜನೆಗಳು ಪ್ರಸ್ತುತ ಜಾರಿಯಲ್ಲಿದ್ದಾವೆ. ಇವುಗಳಲ್ಲಿ ಈ ಯೋಜನೆ ಒಂದು ಒಂದಾಗಿದೆ. ಇದರ ಕುರಿತು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಕೆಲವು ಸಾಮಾನ್ಯ ಒಂದು ನಿಗದಿಪಡಿಸಿರ್ತಕ್ಕಂಥ ಅರ್ಹತೆಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು, ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು, ಅದು ಕಡ್ಡಾಯವಾಗಿ. ಕರ್ನಾಟಕ ಸರ್ಕಾರದ ಪ್ರೋಗ್ರಾಮ್ ಆಗಿರೋದರಿಂದ ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕಾಗಿರ್ತದೆ. ಹಾಗೆ ಈ ಒಂದು ಯೋಜನೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ವರ್ಗದವರಿಗೆ ಆಗಿರುತ್ತೆ ಈ ಒಂದು ಕಾರ್ಯಕ್ರಮ. ಹಾಗೆ ಈ ಸಬ್ಸಿಡಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಕನಿಷ್ಠ ಎಸ್ ಎಸ್ ಎಲ್ ಸಿಯನ್ನು ಹತ್ತನೇ ತರಗತಿಯನ್ನು ಪಾಸಾಗಿರಬೇಕು ಅಂತಕ್ಕಂಥ ಅರ್ಹತೆಯನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಹಾಗೆ ಆ ಅಭ್ಯರ್ಥಿ ಯಾರು ಮೊಬೈಲ್ ಕ್ಯಾಂಟೀನನ್ನು ಶುರು ಮಾಡ್ತಾರೆ ಅವರ ವಯಸ್ಸು ಇಪ್ಪತ್ತನ್ನು ದಾಟಿರಬೇಕು ಮತ್ತು ನಲವತ್ತೈದು ವರ್ಷದ ಒಳಗೆ ಇರಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗೆ ಆ ಅಭ್ಯರ್ಥಿಗೆ ಲಘು ವಾಹನವನ್ನು ಚಲಾಯಿಸುವಂಥ ಒಂದು ಕೌಶಲ್ಯ ಇರಬೇಕು. ಲಘು ವಾಹನ ಚಲಾಯಿಸಲಿಕ್ಕೆ ಬರೋದ್ರ ಜೊತೆಗೆ ಅಧಿಕೃತವಾಗಿ ಏನದು ಡಿ ಎಲ್ಲನ್ನು ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗೆ ಅರ್ಜಿದಾರರೇನಾದರೂ ಅರ್ಬನ್ ನಗರ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದರೆ ಅವರ ವಾರ್ಷಿಕ ಆದಾಯ ಎರಡು ಲಕ್ಷವನ್ನು ಒಳಗೆ, ಅದನ್ನು ಮೀರಿರಬಾರ್ದು, ಎರಡು ಲಕ್ಷದ ಒಳಗಿರಬೇಕು.
ಗ್ರಾಮೀಣ ಭಾಗದ ಅಭ್ಯರ್ಥಿ ಏನಾದರೂ ಆಗಿದ್ದರೆ, ಅಲ್ಲಿ ವಾಸವಾಗಿದ್ದಲ್ಲಿ ಒಂದು ಪಾಯಿಂಟ್ ಐದು ಒಂದೂವರೆ ಲಕ್ಷ ರೂಪಾಯಿಗಳ ಒಳಗೆ ಇರಬೇಕು ಆದಾಯ ಅಂತ ಹೇಳ್ತಾರೆ. ಹಾಗೆ ಅರ್ಜಿದಾರರ ಕುಟುಂಬದ ಸದಸ್ಯರಲ್ಲಿ ಯಾರೂ ಸಹ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಕಚೇರಿ ಅಥವಾ ನಿಗಮಗಳಲ್ಲಿ ಕಾಯಂ ಹುದ್ದೆಯಲ್ಲಿ ಇರಬಾರ್ದು, ಯಾರು ಗೌರ್ಮೆಂಟ್ ಎಂಪ್ಲಾಯಿ ಆಗಿರಬಾರ್ದು ಅಂತ, ಅಥವಾ ನಿಗಮವೂ ಆಗಿರ್ಬೋದು. ನಿಗಮ ಅಂತ ಅಂತಂದರೆ K S R T C ಬರ್ತದೆ, ಕೆ ಎಮ್ ಎಫ್ ಬರ್ತದೆ, ಈ ಥರದ ನಿಗಮಗಳು ಏನಿದ್ದಾವೆ ಅದರ ಅಡಿಯಲ್ಲೂ ಕಾಯಂ, ಟೆಂಪರರಿ ಅಲ್ಲ, ಕಾಯಂ ಹುದ್ದೆಯಲ್ಲಿದ್ದರೆ ಅವರಿಗೆ ಅರ್ಜಿ ಆಗಲಿಕ್ಕೆ, ಅವ್ರ ಕುಟುಂಬದ ಸದಸ್ಯರು ಯಾರೇ ಕಾಯಂ ಅಭ್ಯರ್ಥಿ, ಕಾಯಂ ಏನದು ಕೆಲಸದಲ್ಲಿದ್ದರೆ ಗೌರ್ಮೆಂಟ್ ಅಥವಾ ನಿಗಮಗಳಲ್ಲಿ ಅವರ ಫ್ಯಾಮಿಲಿಯವರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗೆ ಈ ಮೊಬೈಲ್ ಕ್ಯಾಂಟೀನ್ ಸಬ್ಸಿಡಿ ನೀವು ತಗೋಬೇಕು ಅಂತಂದರೆ ಅರ್ಜಿ ಸಲ್ಲಿಸುವಾಗ ಯಾವುದೆಲ್ಲ ದಾಖಲೆಗಳು ಇರಬೇಕು ಅಂತ ಅಂದರೆ, ನೆಸಸರಿ ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಯೂಶ್ವಲಿ ಆಧಾರ್ ಕಾರ್ಡ್ ಇರ್ತದೆ. ಆಧಾರ್ ಕಾರ್ಡ್ ಪ್ರತಿಯನ್ನು ಹೊಂದ್ಕೋಬೇಕು, ಒಂದು ಫೋಟೋಗಳು ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಅದೇ ನಾನೇನು ಹೇಳಿದೆ, ಅರ್ಬನ್ ಆದರೆ ಮೂ ಎರಡು ಲಕ್ಷದ ಒಳಗಡೆ, ರೂರಲ್ ಕ್ಯಾಂಡಿಡೇಟ್ಸ್ಗಳಾಗಿದ್ದರೆ ಒಂದೂವರೆ ಲಕ್ಷದ ಒಳಗಡೆ ಇರ್ತಕ್ಕಂಥ ಆದಾಯ ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸಬೇಕು ಮತ್ತು ಜಾತಿ ಪ್ರಮಾಣ ಪತ್ರವನ್ನು, ಶೆಡ್ಯೂಲ್ ಕ್ಯಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್. ಹಾಗೆ ನಾಲ್ಕು ಚಕ್ರದ ವಾಹನ ಪರವಾನಗಿ ಪತ್ರ ಹೇಳಿದ್ದೆ. S S L C marks ಕಾರ್ಡನ್ನು ನೀವು ಡಾಕ್ಯುಮೆಂಟ್ I mean <clears throat> ಜೆರಾಕ್ಸನ್ನು ಸಬ್ಮಿಟ್ ಮಾಡಬೇಕು. ಒಂದು ಬ್ಯಾಂಕ್ ಪಾಸ್ಬುಕ್ ಬೇಕಾಗ್ತದೆ ಸಬ್ಸಿಡಿ ಅಮೌಂಟನ್ನು ನಿಮಗೆ ಅಲ್ಲಿ ಜಮೆ ಮಾಡಲಿಕ್ಕೆ. ಒಂದು ರೇಷನ್ ಕಾರ್ಡ್ ಪ್ರತಿ ಹಾಗೂ ಐವತ್ತು ರೂಪಾಯಿನ ಒಂದು ಬಾಂಡ್ ಪೇಪರ್ ಅಂತ ಹೇಳಿದ್ದಾರೆ. ಈ ಐವತ್ತು ರೂಪಾಯಿ ಬಾಂಡ್ ಪೇಪರ್ ಬಹುಶಃ ಈಗ ಜಾಸ್ತಿ ಆಗಿ ಆಗಿದ್ದಿರಬಹುದು. ಅದರ ಆಧಾರದಲ್ಲಿ ನೀವು ಒಂದು ಬಾಂಡ್ ಪೇಪರಲ್ಲಿ ನೀವು ಒಂದು ಸೆಲ್ಫ್ ಇದನ್ನು ಬರ್ ಕೊಡಬೇಕಾಗ್ತದೆ. ಹಾಗೆ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇದೇ ತಿಂಗಳ ಹದಿನೈದು ಕೊನೆಯ ದಿನ ಮಾಡಿದ್ದಾರೆ, ಇನ್ನೊಂದು ಹತ್ತು ಐದು ದಿನ ಇದೆ. ಸೊ ಅದರೊಳಗೆ ನೀವು ಸಬ್ಮಿಟ್ ಮಾಡಬೇಕಾಗ್ತದೆ. ಸೊ ಈ ಇಲಾಖೆ ಪ್ರವಾಸೋದ್ಯಮ ಇಲಾಖೆ ಕಚೇರಿಯನ್ನು ನೇರವಾಗಿ ಸಂಪರ್ಕ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಹಾಗೆ ಯಾವೆಲ್ಲ ಜಿಲ್ಲೆಗಳು ಅಂತ ನೋಡಿದ್ರೆ ಕೆಲವು ಆಯ್ದ ಜಿಲ್ಲೆಗಳಲ್ಲಿ ನಿಮಗೆ ಈ ಥರದ ಪ್ರೋಗ್ರಾಮನ್ನು ಕೊಟ್ಟಿರೋದ್ರಿಂದ ನೀವು ಪ್ರವಾಸೋದ್ಯಮ ಇಲಾಖೆಯನ್ನು ತುರ್ತಾಗಿ ಭೇಟಿ ಮಾಡೋದು ಒಳ್ಳೆಯದು. ಹಾಗೆ ಈ ಯೋಜನೆಯಡಿ ಸಹ ಇದನ್ನು ಇನ್ನೊಂದು P M E G Y ಅಂತ ಬರ್ ಪಿ ಜಿ ಪಿ ಪ್ರೋಗ್ರಾಮ್ ಅಂತ ಬರ್ತದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಪ್ರೋಗ್ರಾಮ್ ಅಡಿಯಲ್ಲಿ ಇದಕ್ಕೆ ಶೇಕಡ ಮೂವತ್ತಾರು ಪರ್ಸೆಂಟ್ವರೆಗೆ ಸಬ್ಸಿಡಿಯನ್ನು ಕೊಡ್ತಾರೆ. ಸೊ ಈ ದಿಸೆಯಲ್ಲಿ ನೀವು ಆ ಯೋಜನೆಯಿಂದನೂ ಸಬ್ಸಿಡಿಯನ್ನು ಪಡೆದುಕೊಳ್ಳಬಹುದು. ಸೊ ಏನೇ ಇರಲಿ, ಬೇಗ ಪ್ರವಾಸೋದ್ಯಮ ಇಲಾಖೆಯನ್ನು ಸಂಪರ್ಕಿಸಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಿಬಿಡಿ. ಇದು ಇಂದಿನ ಮಾಹಿತಿ. ಧನ್ಯವಾದಗಳು.